ಮತ್ತೆ ಇವನ್ನೆಲ್ಲ ಡಾಕ್ಯುಮೆಂಟ್ಸು ಕಳಿಸ್ಬಿಡು. ಅಲ್ಲಿ ವ್ಯೂ ನೋಡ್ರಿ ಏನು ಸೈಕ ಕಾಣಿಸ್ತೈತೆ. ಇಲ್ಲ ಹಾಕು, ಇದ್ರ ಪಕ್ಕ ಹಾಕು.
ಓ ಗಾಡಿ ತಗೊಂಡು ತಿಂಗಳಾಗದೆ ಅಂತ ದೂರ ಹಾಕ್ಬಿಡ ಕಣೋ, ಹತ್ರದಲ್ಲೇ ಹಾಕು. ಹೊಸ ಗಾಡಿ ಅಂತ ತೋರಿಸ್ಬೇಡ.
ಆಯ್ತಾ ಡಬಲ್ ಸ್ಟ್ಯಾಂಡು?
ಡಬಲ್ ಸ್ಟ್ಯಾಂಡ್ ಐತಾ?
ಸೂಪರ್, ನಂದಕ್ಕಿಲ್ಲ ಕಣೋ.
ಅದಕ್ಕೆ ಅದು ಇಷ್ಟೇಳು
ಏಯ್ ಹೋಗ, ಅದು ಎಷ್ಟಲ್ಲ ಲೌಡೆ.
ಹೇಳ್ತಾನೆ ಅವನೇ ಕೊಡ್ಬೋದಾಯ್ತು. ಸ್ಪೀಡಾಗಿ ಹೋಗೋ ಲಾಸ್ಟ್ ಒಂದು ಟೆಕ್ ಅಂದಾಗ ಜೀವ ಜಕ್ಕನಂಗೆ
ಫೋನ್ ಕೊಡೋ ಇಲ್ಲಿ ಲೌಡೆ.
ಏನಂದಾಗ ಜೀವ ಜಕ್ಕತ್ತದಲ್ಲ.
ಸ್ಕಿಡ್ ಆಯ್ತದಲ್ಲ ಅವಾಗ ಜುಕ್ ಅಂತ ಅಂತದೆ. ಸರಿ ನಿಜ ಹೆಂಗಾಗುತ್ತೋ ಗೊತ್ತಾಗ
ನೀನಿದ್ದೇನು ಪ್ರಯೋಜನ?
ಮರಿ. ಓ ಕೇಳು, ಅವ್ನು ಹೇಳ್ತಾನೆ.
ನೀನು ಇದ್ದು ಪ್ರಯೋಜನನ?
ನಾ ಇದ್ದೀನಲ್ಲ, ಏಂತಕ್ಕೆ ನಿನಗೆ? ಹಾಂ, ನಿನ್ನ ಆಸ್ತಿಗೆ ನಾನೇ ಒಡೆಯ ಆಯ್ತೀನಿ, ಸುಮ್ಮನೆ ರೋ. ನೋಡ್ಕೊಂತೀನಿ ನಿನ್ನ ಆಸ್ತಿನೆಲ್ಲ.
ಹೋಗಲ್ಲ. ದೇವರಾಯನ ದುರ್ಗ 5 ಕಿಲೋಮೀಟರ್. ಸೊ ಫೈನಲಿ ಬಂದ್ಬಿಟ್ಟೋಗ್ರು ದೇವರಾಯನ ದುರ್ಗ ರೋಡ್ಗೆ. ಇಲ್ಲಿಂದ ನೋಡಿ ಏನು ಸೈಕಾಗಿರುತ್ತೆ ಅಂತ. ಆಹಾ, ಅದು ವ್ಯೂ ಅಂದರೆ ಅಲ್ಲೋಳು ಹೋಗ್ಬಿಟ್ರು ಅನ್ಸುತ್ತೆ ಇಲ್ಲೇ ಹೇಳಿದ್ದು. ಚೆನ್ನಾಗಿದೆ ವ್ಯೂ. ನಿಲ್ಸೋ.
ಕೆರೆ ಚೆನ್ನಾಗೈತಿಲ್ಲ ಅಂದ್ಬಿಟ್ಟಲ್ಲ, ಇದು ಚೆನ್ನಾಗೈತೆ ಕೆರೆ.
ಹಾ, ನೀರು ನೀನು ಇಳ್ದು ಎಲ್ಲಿ ತಗೋತ್ಯ? ಆ ತುದಿಗೆ ಹೋಗ್ಬೇಕಷ್ಟೇ. ಬರ್ತಾ ನಿಲ್ಸೋಣ, ಇವಾಗಲೇ ಫೋಟೋ ತಗೊಳ್ಳೋಣ, ಇವಾಗಲೇ ತಗೊಂಬಿಡೋಣ. ಚೆನ್ನಾಗಾಯ್ತಲ್ಲ?
ಹುಡುಕಿಕೊಂಡ್ರೆ ಆಯ್ತು.
ಇಷ್ಟೊತ್ತು ಅಲ್ಲಿ ನಿಂತ್ಕೊಂಡು ಏನು 1 ಅವರ್ ಮೇಲೆ ಆಯ್ತಾನೋ ಫೋಟೋ ವೀಡಿಯೋ ಎಲ್ಲ ತಗೊಳ್ಳೋ ಅಷ್ಟರಲ್ಲಿ. ಆದರೂ ಒಳ್ಳೊಳ್ಳೆ ಫೋಟೋಸ್ ತಗೊಂಡು ಒಳ್ಳೊಳ್ಳೆ ವೀಡಿಯೋಸ್ ಮಾಡಿಕೊಂಡು ಬೈಕ್ದು. ಅಯ್ಯೋ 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 ಅಯ್ಯೋ, ನಾನು ಈ ಬೆಟ್ಟನೇ ರೋಡು ಅನ್ಕೊಂಬಿಟ್ಟೆ. ಹಾಗಂತ ಹತ್ಸಕ್ಕೆಲ್ಲ ಹೋಗಿಲ್ಲಪ್ಪ.
ಇಲ್ಲಿಂದ ರೋಡು ಹದ್ಗಟ್ಟೋಗಿದೆ. ಹಂಗೆ ಲವಕ್ ಅಂತ ಪಿಕಪ್ ಡ್ರಾಪ್ ಆಗ್ಬಿಡುತ್ತೆ. ಇದು ಟೆಂಪಲ್ ರೋಡು. <laughs> ನನ್ನ ಗಾಡಿಗೆ ಏನೋ ಆಗ್ಬಿಟ್ಟಿದೆ. ಫಸ್ಟು ಹೋಗಿ ತೋರಿಸ್ಬೇಕು ಡಾಕ್ಟ್ರಿಗೆ, ಅಂದರೆ ಮೆಕ್ಯಾನಿಕ್ಕಿಗೆ. ಮಸ್ತ್. ಓಯ್, ಇಲ್ಲಿ ಟಿಕೆಟ್ ಅಂತಾರೆ, ದುಡ್ಡು ಕೊಡಬೇಕು. ಏನು ಬ್ಲಾಕ್ ಮಾಡ್ಬಿಟ್ಟವ್ರೆ ಮೇಲ್ಗಡೆ ರೋಡು? ಇಲ್ಲ ಇಲ್ಲ, ಹ್ಞೂ ಬ್ಲಾಕ್. ಹಣ ಎಲ್ಲಿ ಮೇಲೆ ಅಲೋ ಇಲ್ವಾ? ಎರಡು ಸೇರಿಸ್ಕೊಟ್ಬಿಡು.
ಇವಾಗ ದೇವರಾಯನ ದುರ್ಗ ಬೆಟ್ಟ. ಏನ್ ನಂದು ಬಿಟ್ಟದಲ್ಲ ಎಲ್ಲ.
ಬಾ,
ಬಂದು
ಟಿಕೆಟ್ ಇಟ್ಕೊಳಪ್ಪ.
ಹೆಂಗ್ ಹೋಗೋದು?
ಹಿಂಗೆ ಬರ್ರಿ ಹೋಗೋಣ. ನಾನೇನೋ ಇದು ನೋಡಿ ಬ್ಯಾರಿಕೇಡ್ ನೋಡ್ಬಿಟ್ಟು ರೋಡ್ ಬ್ಲಾಕ್ ಮಾಡ್ಬಿಟ್ಟವ್ರೆ ಅಂದ್ಕೊಂಡೆ. ಕಾಮಗಾರಿ ಕೆಲಸವು ಪ್ರಗತಿಯಲ್ಲಿದೆ. ಓಕೆ ಬ್ರೋ, ಇದು ಆ್ಯಕ್ಚುಲಿ ಒಂಚೂರು ಚೆನ್ನಾಗಿದೆ. ಲಲ್ಲ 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 ಲಲ ಲಲ ಲಲ. ಔ ಔ ಔ I I I I I. ಇಲ್ಲಿ ಹುಲ್ಲೈತಲ್ಲ, ಅದಕ್ಕೆ ಅರ್ಧ ಜಾರ್ತೈತೆ. ಜಾರ್ತೈತಲ್ಲೋ.
ರೋಡ್ ಐತೆ
ಅಲ್ಲೈತ್ ರೋಡು. ಲೋ, ಯಾಕೆ ಹಿಂಗಾಗ್ತೈತಿ ಇದು? ಮಂಜು ಸಕ್ಕತ್ತಾಗೈತಲ್ಲ.
ಗಾಡಿ ಅಲೋ ಇಲ್ವಾ?
ಏನು? ಹಾ, ಏ ಮೇಲೆ ಹೋಗ್ಬೋದು ಬಾ.
ಹಿಂಗೆ ಹೋಗೋಣ, ನಡ್ಕೊಂಡು ಹೋಗೋಣ ಅಂತ.
ಬೇಡ, ಚೆನ್ನಾಗಿರಲ್ಲ.
ಹಾ,
ಇಲ್ಲಿ ರೈಟ್ ಚೆನ್ನಾಗಿರೋದು ಬಾ.
ಇಲ್ಲೇ ಫಾಗ್ ನೋಡು ವೇಣು.
ವಿಡಿಯೋ ಮಾಡ್ಕೊತಿದ್ದಲ್ಲ ಏಕಲ್ಲ ವಿಡಿಯೋ
ಹಾಂ, ನಾನು ಮಾಡ್ಕೊತ ಇದೀನಿ ವೀಡಿಯೋ, ಮೊಬೈಲ್ ಮಾಡ್ಕೊಂಡೆ ಶಾರ್ಟ್ಸ್ ಹಾಕೋಣ ಮಾಡು. ಅಲ್ದ್ರು ಮಳೇಲಿ ಹೆಂಗೆ ಜಾರ್ಬಿಡ್ತು ನನ್ನ ಗಾಡಿ. ಛೇ, ಫಸ್ಟ್ ಟೈಮ್ ಹಂಗಾಗಿದ್ದು. ಇಲ್ಲೋಡು.
ಏನು ಕಾಣ್ತಾ ಇಲ್ಲ ಕಣೋ.
ಹಾಂ,
ನೀನ್ ಮೂವ್ ಆಗೋ ಹಿಂದೆ.
ನಂದು ವೀಡಿಯೋ ಮಾಡಪ್ಪ, ನಮ್ಮ ಗಾಡಿದು. ಅವ್ನು ಫೋನಲ್ಲಿ ಮಾಡ್ಕೊಂಡು ಸಾಯ್ತವನಲ್ಲ, ಫೋನಲ್ಲಿ ಮಾತಾಡ್ಕೊಂಡು ಸಾಯ್ತವನೆ. ರೋಡೆಲ್ಲ ಕಿತ್ತಾಕ್ಬಿಟ್ಟವ್ರೆ. ನಾವು ಲಾಸ್ಟ್ ಟೈಮ್ ಓಮಿನಿ ಬಂದೆಲ್ಲ ಚೆನ್ನಾಗಿತ್ತು.
ವಿಡಿಯೋ ಮಾಡ.
ಲೇ, ನೀನು ನವೀನ್ ಕ್ಯಾಮ್ರಾ ಇಸ್ಕೊ, ನವೀನ್ ಫೋನ್ ಇಸ್ಕೊ. ಅಲ್ಲ ಅಲ್ಲ ಲಲ್ಲ. ಇಲ್ಲಿ ಮೆಟ್ಲು ಹತ್ತೋಗೋದು ಅನ್ಸುತ್ತೆ. ಯಾ, ಸಾಕಾತಾಗೈತೆ ಗುರು. ಈ ಥರ ಇರುತ್ತೆ ಅಂತ ಎಕ್ಸ್ಪೆಕ್ಟೇಷನ್ಸೇ ಇರಲಿಲ್ಲ ನಮಗೆ. ಹಾಂ, ಎಕ್ಸ್ಪೆಕ್ಟೇಷನ್ಸೇ ಇರಲಿಲ್ಲ ಅಲ್ಲ, ಹಿಂಗೆ ಆಗೋದು. ಲಲ್ಲ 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 ಲಲ್ಲ. ಓ ಅಯ್ಯೋ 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 ಅಯ್ಯೋ.
ಅದು ಸ್ವಲ್ಪ ಆಯ್ತು.
ಯಾರ್ದು
ಹೌದು,
ಸ್ಕಿಡ್ ಆಯ್ತಾ? ಬಿದ್ರಾ?
ಲೈಟಾಗಿ ವಾಲ್ಸ್ ಇದು ಏನಾಗುತ್ತೆ.
ಥೋ, ಏನಾಯ್ತಾ?
ಅಲ್ಲಿ ಈ ತರ ಜಲ್ಲಿ ತಗ್ಲಾಕೋಬಿಡ್ತು.
ಏನೋ ಒಂದು ಗತ್ತೆ.
ಜಲ್ಲಿ ಇಲ್ಲಿ ಹಾರ್ತಾ ಇದ್ದೀನಿ, ಮೇಲೆಲ್ಲ ಹಾರ್ಬಿಡ್ತು.
ಸೊ ಅದು ಗಾಡಿ ಏನು ಬಿದ್ದಿಲ್ಲ ತಾನೇ?
ಬೀಳ್ಸಿರೋ ನಂಗೆ ಈ
ಹಾಂ ಬಿಡು.
ನಾವೇನ್ ಹೇಳ್ಬೋಡನು
ಚಪ್ಪಲಿ ಹಿಂಗಿದ್ದಿದ್ದು ಹಿಂಗ್ ಸ್ಲಿಪ್ ಆಗಿ ಹಿಂಗ್ ಹೊಂಟೋಯ್ತು.
ಹ್ಞೂ, ಇಲ್ಲೆಲ್ಲ ಬರ್ಬೇಕಾದ್ರೆ ಚಪ್ಪಲಿ ಹಾಕೊಂಬರು. ನಾನು ಮರ್ತುಬಿಟ್ಟು ಚಪ್ಪಲಿ ಹಾಕೊಂಬಂದೆ.
ಸ್ಲಿಪ್
ಶೂ ಹಾಕೊಂಬರ್ಬೇಕು ಆ್ಯಕ್ಚುಲಿ. ರೈಡ್ಗೆ ಹೋದ್ಮೇಲೆ ಶೂ ಹಾಕೊಂಬರ್ಬೇಕು.
ಯಾವ್ದೋ ಸೀದೋಗಿರೋ ವಾಸನೆ ಬರುತ್ತೆ.
ಸೀರಿಯಸ್ ಆಗಿ ಕಣೋ.
ಸೀದೋಗಿರೋ ವಾಸನೆ ಅಲ್ಲಿ ಇಂಜಿನು.
ಹರ್ಷನ್ ಮಾತು ಕೇಳ್ಕೊಂಡು ಮನೇಲಿ ಇದ್ದಿದ್ರೆ ಇವಾಗ ವೇಸ್ಟ್ ಆಯ್ತು ಬಿಡು.
ಏನು
ಹರ್ಷ ಬೇಡ ಕಣೋ, ತಿಕ್ಕ ಮುಚ್ಕೊಂಡು ಮನೆಗೆ ಮನಿಕೊಳ ಅಂದ. ನಂಗೆ ಸಿಕ್ಕಿರೋದು ಇವತ್ತು ನಾಳೆ ರಜಾ. ತಿಕ್ಕ ಮುಚ್ಕೊಂಡು ಮನೆ ಮಂಕೊಂಡಿದ್ರೆ ಹೋಗೋದು ಇವಾಗ. ಮಸ್ತ್ ಪ್ಲೇಸ್ ಮಾತ್ರ, ಸೀರಿಯಸ್ ಆಗಿ ಸಕ್ಕತ್ತಾಗಿ ಕಾಣಿಸ್ತೈತೆ,
ಆದರೂ ಅಲ್ಲಿಂದ ಇದಂಗೈತೆ.
ಚೆನ್ನಾಗೈತೆ.
ಆದ್ರೂ ಮಚ್ಚ ನಂಗೆ ಈ ತರ ಶರ್ಟ್ ಆಗ್ಬಾರ್ದಿತ್ತು.
ಅಲ್ಲಿಗಿಂತ ಅಲ್ಲಿಂದ ಇಲ್ಲಿಗೆ ಬರೋದಕ್ಕಿಂತ ಇಲ್ಲಿದೆಯಲ್ಲ ಇದು ಮಸ್ತಾಗಿದು.
ಯಾವ ಕಾರ್ ಬರ್ತಾರೆ ತಿರುಗ್ಸೋದು. ಆಗ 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 ಟೈರು ವೈಡ್ ಇಲ್ವಲ್ಲ, ಅದಕ್ಕೆ ತಿರುಗ್ತದಂಗೆ. ನಾನು ಸ್ವಲ್ಪ ವೈಡ್ ಐತೆ ಅಲ್ಲಿ ಹೆವಿ ಅಲ್ಲಿ ಎಲ್ಲೇ
ಜಾರ್ ಬಿಡ್ತಪ್ಪ ಅಲ್ಲಿ. ಅಲ್ಲಿ ಕೆಸರ ಹತ್ರ ಏನ್ ಜಾರ್ತಾ ಇದೆ, ಮುಂದಕ್ಕೆ ಹೋಗ್ತಾ ಇಲ್ಲ ಗಾಡಿ.
ನಿಂಗೆ ಎಲ್ಲ ಆಡ್ತಾ ಇದ್ ಗುರು.
ಕತೆ.
ಟೈಮ್ ಎಷ್ಟಾಯ್ತು ನೋಡಂಗೆ.
ಹಂಗೆ ಒಂದು ಕಾಲು ವನಾ ಹುಷಾರಾಗಿ ಬರ್ರಿ.
ನೀನು ಕಾರ್ನರ್ ಬರ್ತಾರ ಜಲ್ದಿ ಹಾಕಿ.
ಒಂಥರ ಮಜಾ ಇದೆಲ್ಲ.
ನಾನು ಸೀರಿಯಸ್ ಆಗಿ ಇಷ್ಟೊಂದು
ಫಾಗೆಲ್ಲ ತುಂಬಿಕೊಂಡಿರುತ್ತೆ ಅಂತ ಎಕ್ಸ್ಪೆಕ್ಟ್.
ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಆಮೇಲೆ ಅವಾಗ ರೋಡ್ ಇತ್ತು, ಇವಾಗೆಲ್ಲ ಹೊಸ ರೋಡ್ ಮಾಡ್ತಾರಲ್ಲ, ಅದಕ್ಕೆ ಎಲ್ಲ ಹೊಡೆದಾಕ್ಬಿಟ್ಟು ಜಲ್ಲಿ ಹಾಕೋರೆ. ಆಹಾ ಅದ್ಭುತ. ಜಾಸ್ತಿ ದೂರ ಇಲ್ಲ ಅಷ್ಟೇ ಇದು, ಇನ್ನೊಂಚೂರು ದೂರ ಇದ್ರೆ ಸಖತ್ತಾಗಿರೋದು. ಯಾ ಬಂದ ಟೆಂಪಲ್ ಹತ್ರ
ವ್ಯೂ ಅಂತ
ಅದ್ಭುತ. ಏನೇ ಹೇಳಿ
ಐಸ
ನೋಡು ಅಲ್ಲಿ ಸ್ಕಾರ್ಪಿಯೋ ನೋಡು.
ಬಂದಿದ್ರೆ ಹಿಂಗ್ ಬರ್ತಿದ್ಯಾ?
ಹ್ಞೂ, ಚಪ್ಪಲಿ ಎಲ್ಲ ನೋಡಿ ಹೆಂಗ್ ಗಲೀಜಾಗೈತೆ. ಈ ಚಪ್ಪಲಿ ಹಾಕೊಂಡು ಒಳ್ಳೆ ಅಪ್ರಿ ಥರ ಕಾಣಿಸ್ತಾ ಇದೀವಿ ಅಲ್ವಾ? ನೋಡು ಏನು ಗಲೀಜಾಯ್ತು.
ಏನು
ಶುರುವಾಯ್ತು ನಿನ್ ಬಾಲ.
ವೆಜ್ ಬೇಕಾ ನಾನ್ ವೆಜ್ ಬೇಕಾ?
ಇಂಥವ್ರನ್ನ ಕಂಡ್ರೆ ನಡು ರಸ್ತೆಯಲ್ಲಿ ನಿಲ್ಲಿಸ್ಬಿಟ್ಟು ಶೂಟ್ ಮಾಡ್ಬೇಕು ಅನ್ನಿಸ್ತದೆ.
ದೇವಸ್ಥಾನಕ್ಕೆ ಬಂದು ವೆಜ್ ಬೇಕಾ ನಾನ್ ವೆಜ್ ಬೇಕಾ? ಯಾವ್ಯಾವ ಮನೆಯಲ್ಲಿ
ಇಲ್ಲಿ ನಿಲ್ಸ್ಕೊಂಡು ಶೂಟ್ ಮಾಡಿ ಬಿಸಾಕ್ಬೇಕು ನಿಮ್ಮಂಥವ್ರನ್ನೆಲ್ಲ.
ಆಗಲ್ಲ ಕಣ ನಿಮಗೆ. ನಿಮ್ಮ ಫಸ್ಟು ಅದೇನದು ಏನಾದ್ರು ಮಚ್ಚ ಅದು ಸುಡ್ತೀವಲ್ಲ, ಬಂದು ತುಪಾಕಿ ತಗೋ.
ಏಯ್ ಹಿಂಗೆ ಹೋಗೋಣ ಬಾ. ತುಪಾಕಿ
ತುಪಾಕಿ ಐತೆ ಬಾ ತೋರಿಸ್ತೀನಿ.
ಬುಲೆಟ್ ಇಲ್ಲ, ತುಪಾಕಿ ಇದ್ರೆ ಸಾಲದು, ಬುಲೆಟು ಇರಬೇಕು.
ಐತೆ, ಅದ್ರೂ ಐತೆ, ಬಾ ತೋರಿಸ್ತೀನಿ. ಡಬಲ್ ಬೇರರು
ನಿಜನಾ?
ಹೆಲ್ಮೆಟ್ ತೊಗೊಂಡೋಗೋಣ, ಲಾಕ್ ಮಾಡಿ ಹೋಗೋಣ.
ಲಾಕ್ ಎಲ್ಲಿ ಲಾಕ್ ಮಾಡ್ತೀಯಾ? ಬಾ ತಗೊಂಡವ ನೀನೇನು.
ತಗೊಂಡೇ ಹೋಗೋಣ,
ಹಿಂಗೆ ತಾನೆ?
ಎತ್ಕೊಂಡು ಹೊತ್ಕೊಂಡು ಓಡಾಡ್ಬೇಕಲ್ಲ ಅಂತ
ಯಾವ ಭಾರ ಏನಾಗಲ್ಲ. ಗಾಡಿ ಲಾಕ್ ಮಾಡಿದ್ಯಾ ನೋಡು.
ನಾನು ಲಾಕ್ ಮಾಡಿದ್ದೀನಿ.
ಇದೇ ಸಾಕಾ?
ಮಾ ಚಿಕ್ಕಮಂಗ್ಳೂರು ನೀನು ಹೋದ್ರೆ ನೀನು ಸೀರಿಯಸ್ ಆಗಿ ವಾಪಸ್ ಬರಲ್ಲ.
ಹಲೋ, ನೀನು ಆ್ಯಕ್ಚುಲಿ ನಂದು ವ್ಲಾಗ್ ನೋಡಿಲ್ಲಲ್ಲ ನೀನು?
ಏನಿಲ್ಲ, ಮಾಡಿದ್ದೀನಿ, ನೋಡ್ತಿಲ್ಲ,
ಸಬ್ಸ್ಕ್ರೈಬ್ ಮಾಡು. ಮಾಡಿದೆ ನಿನ್ನ ಥೂ ನಿಮ್ಮ
ಟೈಮ್ ಇಲ್ಲ ಕಣೋ. ರಾತ್ರಿ 9 ಗಂಟೆ ಬರ 10, 10:30 ಆಗಿರ್ತ ಮನೆ ಬಂದ.
ಇಂಡಿ ತಂದೂರಿ,
ದೇವರಾಯನ ದುರ್ಗ, ದೇವರಾಯನ ದುರ್ಗ ಅಂತೀನಿ, ದೇವರ ಮನೆ.
ಇಂಡಿ ತಂದೂರಿ
ಹಾಂ,
ಆ ವ್ಲಾಗ್ ನೋಡು, ಏನು ಸೈಕ್ ಆಗೈತೆ ಅಂತ ನೋಡಿ ನೀನು ಹೇಳ್ತೀನಿ.
ಸೈಕಾಗಿರುತ್ತೆ. ಇಲ್ಲೊಬ್ರು ಕೂತವ್ರೆ.
ಹಾಂ, ಆರ್ಡರ್ ಮಾಡ್ತಿರೋದಷ್ಟೇ.
ಮಚ್ಚ, ಚಪ್ಪಲಿ ಕೆಳಗೆ ಬಿಡ್ಬೇಕಾಯ್ತಾ?
ಮೇಲ್ಗಡೆ ಬಿಡ್ಬಾರ್ದು ನಡಿ,
ಬಾರ ಮಚ್ಚ, ಜೋರು ಇದೆ ಕಣೋ, ಅದಕ್ಕೆ
ಕರೆಕ್ಟ್ ಅಲ್ಲ? ಇಲ್ಲ ಏನಾಗಲ್ಲ ನಡಿ, ಮೇಲ್ಗಡೆ ಬಿಡ್ಬೋದು.
ಏನು ಹಿಡಿಯೋ? ಹಾಂ,
ಶ್ರೀ ವೀರಾಂಜನೇಯ ಸ್ವಾಮಿ.
ಕೆಳಗೆ ಬಿಟ್ಟು ಬಂದಿದ್ರೆ ಚೆನ್ನಾಗಿರ್ತೈತೆ ಅನ್ಸುತ್ತೆ.
2 ಮಚ್ಚಿ 4,500.
ಏನು
ನಾ ಮೇಲೆ ಚಪ್ಪಲಿ ಬಿಡ್ಬೋದಲ್ವಾ?
ಫೆರಾರಿ ಎಡಿಷನ್.
ಅಮ್ಮನ್ 4,500.
ಒಳ್ಳೆ ಬೆಳಗ್ಗೆ 6 ಗಂಟೆಗೆ ಬಂದಿರೋ ಥರ ಫೀಲು.
ನೋಡಿದ್ರೆ 1 ಗಂಟೆ.
1:30.
ಏಯ್ ಬೇಸಿಗೆಲ್ಲ ಹಿಂಗೆ ಇರುತ್ತಾ?
ಲೋ ಮಳೆಗಾಲ ಮರೆಯ, ಎಂತ
ಏನು ಚಿಕನ್ ರೈಸಾ?
ಬೇಸಿಗೆಲಿ ಹಿಂಗೆ
ಸಾವು. ಏನು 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 ಮಾತಾಡಿಯೋ ಅದೇನೆ.
ಬೇಸಿಗೆಲಿ ಯಾಕೆ ಹಿಂಗಿರುತ್ತೆ?
ಹಾಂ, ಅದೇ ನಾನು ಕಳ್ಸಿದ್ನಲ್ಲ.
ನಿಂಗೇನು ಕಾಮನ್ ಸೆನ್ಸ್ ಐತಾ? ಇವ್ರನ್ನ ಹುಟ್ಸ್ಬೇಕಾರೆ ತಲೆ ಟಚ್ ಮಾಡ್ಬಿಟ್ಟವ್ರೆ ಡಾಕ್ಟ್ರು.
ಹ್ಞೂ, ಚೆನ್ನಾಗಿರುತ್ತೆ. ಹ್ಞೂ, ಚಿಕನ್ ನೀನು ತಿನ್ನಲ್ವಾ?
ಹೇಳ್ದೆ ಕೆಳಗೆಲ್ಲರೂ ಬಿಟ್ಟು ಬರ್ಬೇಕಾಯ್ತು,
ತಲೆಗೆ ಟಚ್ ಆಗಿ ಮೆದ್ಲು ಆ ಕಡೆ ಈ ಕಡೆ ಆಗ್ಬಿಟ್ಟೈತೆ. ಹಾಂ,
ಬೇಡ ಬಿಡು, ಆರ್ಡ್ರ್ ಮಾಡ್ಬೇಡ, ನಾನು ನೀನು ಹೋಗ್ತೀನಿ.
ಎಲ್ಲರೂ ಬಿಟ್ಟು ಬರ್ಬೇಕಾಯ್ತು.
ಈ ನನ್ನ ಮಗ ನಮ್ಮ ಫ್ರೆಂಡು ಅಭಿಷೇಕ್ ಏಪೆ ಅಂತ ಇದ್ದಾನೆ, ಅವನ್ನ ಸಾಯಿಸ್ಬಿಟ್ಟು ಬಂದವನೆ.
ನಾನು ನಾನೇ ಸಾಯಿಸಿದ್ದು, ಜೊತೆಗೆ ವರುಣ್ನ ಸಾಯಿಸ್ತೀನಿ ಸಂಜೆ ಅಷ್ಟೊತ್ತಿಗೆ.
ಮಾಡತ್ತಿದ್ಯಾ?
ಹ್ಞೂ, ಎಲ್ಲ ವ್ಲಾಗ್ ಯೂಟ್ಯೂಬಲ್ಲಿ ಬರುತ್ತೆ.
Hi bro, how do you do?
Good morning.
ಅಲ್ಲಿ ನೋಡ್ರಿ, ಅಲ್ಲಿ ಲೈಟ್ ಇಟ್ಕೊಂಡು ಆಡ್ತಾ ಇದೆ.
ಏಯ್, ಅದು ತಿಂತಾಯ್ತ ಮಚ್ಚ, ಅದು ನೋಡು ಹೊಟ್ಟೆ ಕೆರ್ಕೊಂತ.
ಮಚ್ಚ ಏನಾರು ತರಬೇಕಾಗಿತ್ತು ಬಾಳೆಹಣ್ಣು ಏನಾರ.
ಏ ಹಂಗೆಲ್ಲ ಕೊಡ್ಬಾರ್ದು ನಡಿಯೋ, ಅಭ್ಯಾಸ ಮಾಡಿಸ್ಬಾರ್ದು ಅವೆಲ್ಲ.
ಯಾಕೆ ಅಭ್ಯಾಸ ಅಂತಲ್ಲ, ನಂಗೆ ಎಂತ ಗೊತ್ತಿಲ್ಲ ಮರ, ಇದು ನರಸಿಂಹಸ್ವಾಮಿ ದೇವಸ್ಥಾನ ಅಂತ ಗೊತ್ತಷ್ಟೇ.
ಇದೈತೆ ಡೆಲಿವರಿಗೆ ಐತೆ ಅದು.
ಇದು ಜಾಲಿ ಜಾಲಿ ಕೇರಳದವರು, ಸೀರಿಯಸ್ ಆಗಿ ಕೇರಳದವರು ಇವರು. ಬರ್ಕೊ ಕೊಡ್ತೀನಿ.
ಅಲ್ಲ ಕಣ, ತೆಲುಗು ಆಂಧ್ರ ಪ್ರದೇಶ.
ನೋ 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 ನೋ, ಚಾನ್ಸೇ ಇಲ್ಲ. ಡ್ರೆಸ್ಸಿಂಗ್ ಸೆನ್ಸಲ್ಲೇ ಗೊತ್ತಾಗ್ಬಿಡುತ್ತೆ. ಸಾರಿ.
ಮತ್ತೆ ರೀಲ್ಸ್ ಅಲ್ಲಿ ಬರುತ್ತಲ್ಲ, ಓಯ್ ನವೀನ, ರೀಲ್ಸ್ ಅಲ್ಲಿ ಬರುತ್ತಲ್ಲ, ಇಲ್ಲಿ ವೈನ್ ಅಂಗಡಿ ಎಲ್ಲ ಇದು ಕನ್ನಡ ವೈನ್ ಅಂಗಡಿ ಎಂದು ಕುಚ್ಚುಡು ಎಂದು ಸ್ಟ್ರೈಟ್ ಫೋನು,
ಥೂ, ಅಂದು ಪೋಣೋ ಸ್ಟ್ರೈಟ್ ಪೋಣೋ
ಹಲೋ
ಲೆಫ್ಟ್ ಫೋನು, ಒಂದು ಟೀ ಅಂಗಡಿ ಉಂಟು, ಚೆನ್ನಾಗಿ ಕುಡಿದು ಫೋನು.
ವೇಣುಗೋಪಾಲ್ ಚಡ್ಡಿ ಪೋಣೋ.
ಮತ್ತೆ ನೋಡು, ಇಲ್ಲಿಂದ ಬಿದ್ರು ಅದೆಲ್ಲ ಬಿದ್ದಿದ್ದೀವಿ ಅಂತ ಗೊತ್ತಾಗಲ್ಲ.
ತಳ್ಳೋಣ ಎಲ್ಲ ಮಚ್ಚ, ತಳ್ಳೋಣ ಇಲ್ಲ ತಳ್ಳೋಣ.
ಲೇ ಥೋ,
ಹೋಯ್ತು ಬೈಕು.
ನೋಡು, ನೀವು ಆಟಗಳನ್ನೆಲ್ಲ ಬೆಡ್ರೂಮಲ್ಲಿ ಇಟ್ಕೊಳ್ಳಿ, ಇಲ್ಲಲ್ಲ.
ಹಾ, ಇನ್ನ ಒಳ್ಳೆ ಸಜೆಷನ್ ಕೊಡ್ತಾನ ಕಣೋ.
ಏ ಮಚ್ಚ ಮಚ್ಚ ಸುಸ್ತಾಯ್ತೈತೆ
ಒಳ್ಳೆ ಸಜೆಷನ್ ಅಂತೆ ಇದೇ. ಬಾರ, ಇಷ್ಟ ಲಾಸ್ಟು
ಮಚ್ಚ, ಬ್ಯಾಗ್ ಇಟ್ಕೊಂಡು
ಕೊಡು ವೇಣುಗೆ.
ಮಚ್ಚ ಇಟ್ಕೊಳ್ಳೋ.
ಮಚ್ಚ ಇಟ್ಕೊಳ್ಳಲ್ಲ ಕಣ.
ಲೋ, ನನ್ನ ಬ್ಯಾಗ್ ಅದು. ಖಾಲಿ ಬ್ಯಾಗ್ನ ಇಟ್ಕೊಳಕ್ಕಾಗಲ್ಲ ಅಂತೀಯಲ್ಲ.
ಸಾಯ್ತ ನೋಡ ಗಾಂಡ ತರ ಒಂದ್ ಬ್ಯಾಗ್ ಇಟ್ಕೊಂಡು ಮಚ್ಚ, ನಿನ್ ನಿಜ ಜಾಸ್ತಿ ಆಯ್ತು ನಿಂದು.
ಲೋ, ಅಷ್ಟಿದೆ, ಹತ್ತಕ್ಕೆ ಸುಸ್ತಾಗ್ತೀಯಲ್ಲ.
ಅಲ್ಲ, ಇದು ಪ್ರಜ್ವಲ್ ಬಾಡಿ ಮಡಿಕೊಳ್ಳೋಣ ಅಂತ ನಿನ್ಗೆ ಏನು ಒಳ್ಳೆ ಕುಯ್ಕೊಂಡ್ರೆ 2 ಕೆಜಿ ಬಾಡಿ ಬರಲ್ಲ.
ಎರಡು ಬಾಡ್ ಕೆಜಿ ಐತಂತೆ.
2 ಕೆಜಿ ಬಾಡು ಕಣಲೆ
ಇದೇ ಲಾಸ್ಟ್ ನನ್ ಬಾ
ಮಚ್ಚ. ಅವ್ನು ಹುಟ್ಟಿದ್ರು ಬೆಟ್ಟ ಹತ್ತಿಸ್ಬಿಡ್ಬೇಕು.
ಬಾ. ಅದಕ್ಕೆ smoking is injurious to health ಅನ್ನೋದು. ಅಪ್ಪ,
ಸೀರಿಯಸ್ ಆಗಿ ಇವಾಗ ಬರಲ್ಲ ಅಂತ ಯಾರು ಇದು ಮಾಡಿದ್ರು ಅವ್ರು ರಿಗ್ರೆಟ್ ಮಾಡ್ಕೋಬೇಕು, ಬಂದಿಲ್ವಲ್ಲ ಅಂತ.
ಕಾಣ್ತಾನೆ ಇಲ್ಲ.
ಇಂಥ ಪ್ಲೇಸ್ ಮಿಸ್ ಮಾಡ್ಕೊಂಡ್ವಲ್ಲ ಅಂತ ರಿಗ್ರೆಟ್ ಮಾಡ್ಕೋಬೇಕು.
ಇಂಥ ಪ್ಲೇಸ್ ಅಲ್ಲ, ಇಂಥ ಟೈಮ್.
ಹ್ಞೂ, ಪ್ಲೇಸ್ ಟೈಮ್ ಎರಡು.
ಹುಷಾರು.
ಶೋ ಮೀ
ಮೀನು ಐತೆ ನೋಡಲ್ಲ, ಸಣ್ಣ ಸಣ್ಣ ಮೀನು ಅಲ್ಲಿ ನೋಡು. ಎಷ್ಟು ಮೀನು ನೋಡೋ ಮಗ.
ಮಚ್ಚ, ಆಡಾಯ್ತಾ?
ಇಲ್ಲ, ಆಳ ಇಲ್ಲ, ಆಳ ಇಲ್ಲ,
ನಂಗೆ ಈಜು ಬರಲ್ಲ ಕಣ್ರೋ
ಆಳ ಇಲ್ಲ. ಸೊಂಟ ಗಂಟೆ ಬರ್ಬೋದು ಅಷ್ಟೇ.
ಈಗ ಯಾರಿಗೆ ಗೊತ್ತು, ಸುಮ್ಮನೆ ಎಲ್ಲ ಗುಂಡಿ ಆಯ್ತು.
ನನಗೆ ಗೊತ್ತು.
ನನ್ಗೆ ಈಜೆ ಬರಲ್ಲ ನಂದು.
ತಳ್ತೀನಿ ಈಚೆ ಕಲ್ತ್ಕೊಂಬ.
ಮಚ್ಚ.
ಮತ್ತೇಂತಕ್ಕೆ ಬದುಕಿದ್ಯಾ ಭೂಮಿ ಮೇಲೆ?
ಬಾ, ಇದ್ರೊಳಗಡೆ ಮುಳುಗೋ, ಇದ್ರೊಳಗಡೆ ಮುಳುಗ್ಬಿಟ್ಟು ಈಜ್ ಕಲ್ತ್ಕೋ.
ವೇಣುನ ತಳ್ತೀನಿ, ಈಚೆ ಕಲ್ತ್ಕೊಂಡ್ ಬರ್ತೇನೆ. ಓಲಾ
ಹೇ ಬೇಡ ಮಚ್ಚ, ಫಸ್ಟ್ ಚಿಕ್ಕದ್ರಿಂದ ಸ್ಟಾರ್ಟ್ ಆಗ್ಬೇಕು. ಬಾಗಾರೋ, ಇದ್ರೊಳಗಡೆ ಹೋಗೋ.
ನೀನು ನಾನು ಇಬ್ರು ಆಡೋಣ ಮಚ್ಚ, ಒಬ್ರೇ ಆಡಿದ್ರೆ ಬೇಜಾರು.
ದೇಗಿ
ಏಯ್, ನೀನೊಬ್ಬಂಗೆ ಅಂತ ಇಷ್ಟು ಚಿಕ್ಕದ್ ಮಾಡ್ಸಿದೀನಿ.
ಥೂ, ಇಬ್ಬಿಬ್ರು ಆಡಕ್ಕಿದ್ದೇನೋ ಆಟ ಅನ್ಕೊಂಡ, ಬೇರೆ ಆಟ ಅನ್ಕೊಂಡ.
ಅಲ್ಲ ಕಣೋ, ನೀನೊಬ್ಬಂಗೆ ಅಂತ ಇಷ್ಟು ಚಿಕ್ಕದ್ ಮಾಡಿದೀನಿ.
ಆಯ್ತಣ್ಣ,
ಹ್ಞೂ,
ನೋಡು ದೇವ್ರ ಕೈ ಮುಖ.
ಇಲ್ಲ
ಹಲೋ, ಏನು ಮಾಡ್ತಿದ್ದವು ಎಲ್ಲ ಬೆಚ್ಚ ಮಾಡ್ಕೊಂಡು
ಸಂಸಾರ ಮಾಡ್ತವ್ರೆ.
ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ tata, take care, bye bye.